Hi guys, welcome back to the new vlog. ಇವತ್ತು ನಾನು ಬೆಂಗಳೂರಿಗೆ ಬಂದಿದ್ದೀನಿ. ನನ್ನ ತಂಗಿ ಗೈಸ್ ಇಲ್ಲಿದ್ದಾಳೆ. ಬೆಂಗಳೂರಿಗೆ ನೀವು ಬರ್ತಿದ್ದೀರಾ ಅಂದ್ರೆ ನೀವು ಫಸ್ಟ್ ಹೋಗ್ಬೇಕಾಗಿರೋದೇ ಅಲ್ಲಿನ ಟಿಫಿನ್ಸ್ಗೆ. ನಾವಿವತ್ತು ಬಂದಿರೋದು ಬ್ರಾಹ್ಮಿನ್ಸ್ ತಟ್ಟೆ ಇಡ್ಲಿಗೆ. ಇಲ್ಲಿನ ಕಾಫಿಯನ್ನು ಸವಿದು ಇದರ ರುಚಿ ಹೇಗಿರುತ್ತೆ ಅಂತ ನೋಡೋಣ ಅಂತ ನಮ್ಮ ಅಪ್ಪ ನನ್ನ ಇಲ್ಲಿ ಹೇಳ್ಕೊಂಬಂದ್ರು. ಆಕ್ಚುಲಿ ನಾನು ಕಾಫಿ ಜಾಸ್ತಿ ಕುಡಿಯಲ್ಲ, ಆದ್ರೂ ಕೂಡ ಬೆಂಗಳೂರಿಗೆ ಬಂದ ಮೇಲೆ ಒಂದು ಫಿಲ್ಟರ್ ಕಾಫಿ ಮಸ್ಟ್ ಅಂತ ನಾನು ಕೂಡ ಒಂದು ಕಾಫಿನ ತಗೊಂಡೆ. ಅದಾಗ್ತದಂಗೆ ಒಂದು ವ್ಯೂ ತೋರಿಸ್ತಾ ಇದ್ದೀನಿ ನಾನು ಇಲ್ಲಿದ್ದು ಹೆಂಗಿದೆ ಅಂತ. ಸೊ ಈಗ ನಾನು ಒಂದು ಕಾಫಿದು ಸಿಪ್ ತಗೊಂಡೆ. ಆದರೆ ನನಗೆ ಕಾಫಿ ಟೇಸ್ಟ್ ಇಷ್ಟ ಆಗಿಲ್ಲ, ಯಾಕಂದರೆ ನಾನು ಕಾಫಿ ಕುಡಿಯೋನಲ್ಲ. ಸೊ ಗೈಸ್, ನಮ್ಮ ಅಜ್ಜಂಗೆ ಒಂದು ಹಾಲ್ ಬಾಯಿ ಅಂತ ಒಂದು ತಿಂಡಿ ತಗೊಂಡಿದ್ದೀವಿ. ಇದನ್ನು ಕಾರ್ ಒಳಗೆ ಇಟ್ಬಿಡೋಣ. ಅಂದರೆ ನಮ್ಮ ಅಪ್ಪಂಗೆ ಎಲ್ಲೋ ಒಂಚೂರು ಕೆಲಸ ಇತ್ತು, ಅದು 10 ನಿಮಿಷದಲ್ಲಿ ಮುಗಿಸ್ಬಿಟ್ವಿ ನಾವು. ಈಗ ನಮ್ಮ ಅಮ್ಮನೂ ಬರ್ತಿದ್ದಾರೆ ಬೆಂಗಳೂರಿಗೆ. ಸೊ ಇವಾಗ ಬರೋದೇನೋ ಬಂದ್ಬಿಟ್ಟಿದ್ದೀವಿ, ಈಗ ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ. ಸೊ ನಮ್ಮಮ್ಮ ಬರೋ ತನಕ ಯಾವ್ದಾದ್ರು ಮಾಲ್ಗೆ ಹೋಗ್ಬೋದು. ಇಲ್ಲಿ ಹತ್ರ ಮಂತ್ರಿ ಮಾಲ್ ಇದೆ ಅನ್ಸುತ್ತೆ, ಸೊ ಅಲ್ಲಿಗೆ ಹೋಗೋಣ.
ನಮಗೆಲ್ಲ ಗೊತ್ತಾಗೋಯ್ತು.
ಸೊ ಕಾರೆಲ್ಲ ನಿಲ್ಸಾಯ್ತು ಗೈಸ್. ಇವಾಗ ನಾವು ಮಲ್ಲೇಶ್ವರಂ ಬಂದಿದ್ದೀವಿ. ನನ್ನ ತಂಗಿದ ಫೇವ್ರೇಟ್ ಪ್ಲೇಸ್ ಅಂತೆ. ಅವಳಿಗೆ ಗೊತ್ತಿಲ್ಲ ನಾವು ಬಂದಿರೋದು, ಸಡನ್ ಪ್ಲಾನಾಗಿ ಮಲ್ಲೇಶ್ವರಮಿಗೆ ಬಂದಿರೋದು. ಈ ಜಾಗ ಮಾತ್ರ ತುಂಬ ಚೆನ್ನಾಗಿದೆ, ತುಂಬ ನೇಚರ್ ಫ್ರೆಂಡ್ಲಿ ಇದೆ, ಸೌಂಡ್ ಇಲ್ಲ ಜಾಸ್ತಿ, ತುಂಬ ಚೆನ್ನಾಗಿದೆ ಜಾಗ ಮಾತ್ರ. ಇವಾಗ ನಾವು ಗಾಡಿನ ಇಲ್ಲೇ ನಿಲ್ಲಿಸ್ಬಿಟ್ಟು ಮಂತ್ರಿ ಮಾಲ್ಗೆ ಹೋಗ್ತಿದ್ದೀವಿ ಗೈಸ್. ಇವಾಗ ಚೇಂಜ್ ಆಫ್ ಪ್ಲ್ಯಾನ್ಸ್, ಇಲ್ಲಿ ಪಾರ್ಕಿಂಗ್ ಮಾಡೋದು, ಯಾಕಂದರೆ ಒಬ್ಬರು ಮನೆ ಮುಂದೆ ಪಾರ್ಕಿಂಗ್ ಮಾಡಿರೋ ಥರ ಅನಿಸ್ತಾ ಇದೆ ಇದನ್ನು. ಸೊ ಮಂತ್ರಿ ಮಾಲಿಗೆ ಹೋಗಿ ಅಲ್ಲೇ ಪಾರ್ಕ್ ಮಾಡಿ ಅಲ್ಲಿ ನಾನು ಸೀದಾ ಬೇರೆ ಕಡೆ ಹೋಗ್ಬೋದು, ಅದೇ ಬೆಸ್ಟ್ ಪ್ಲ್ಯಾನ್. ಹೆಂಗೋ ಮಾಡಿ ಬಂದೋ ಮಂತ್ರಿ ಸ್ಕ್ವೇರ್ ಮಾಲಿಗೆ. ಗೈಸ್, ಹಂಗ ಹೆಂಗೋ ಮಾಡಿ ಕಾರ್ನ ಪಾರ್ಕಿಂಗ್ ಮಾಡಿದ್ದೀನಿ. ಮಾಲ್ ಒಳಗೇನೋ ಎಂಟ್ರಿ ಕೊಟ್ವಿ, ಆದರೆ ಯಾವ ಫ್ಲೋರಲ್ಲಿ ಇದ್ದೀವಿ ಅಂತಲೇ ಗೊತ್ತಾಗ್ಲಿಲ್ಲ. ಅದಾದ್ಮೇಲೆ ಒಂದು ಎಸ್ಕಲೇಟರ್ ಸಿಕ್ತು, ಅದಾದ್ಮೇಲೆ ಅದಕ್ಕೆ ಹತ್ತಿದ್ವಿ ಅಪ್ಪ ಮಗ ಇಬ್ರು. ನಮ್ಮ ಅಪ್ಪ ಇನ್ನೂ ಕೂಡ ಕನ್ಫ್ಯೂಷನಲ್ಲೇ ಇದ್ರು, ನಾನು ಕರೆಕ್ಟಾಗಿ ಕರ್ಕೊಂಡು ಹೋಗ್ತಿದ್ದೀನ ಇಲ್ವಾ ಅಂತ. ಹಾಗೋ ಹೀಗೋ ಮಾಡಿ ಗ್ರೌಂಡ್ ಫ್ಲೋರಿಗೆ ರೀಚ್ ಆದ್ವಿ. ನಮ್ಮ ಅಪ್ಪನ ಮಾಲಿಗೆ ಕರ್ಕೊಂಬರೋದೇ ಕಷ್ಟ, ಇವತ್ತು ಕರ್ಕೊಂಬಂದಿದ್ದೀವಿ, ಚೆನ್ನಾಗಿ ಬಿಲ್ ಹಾಕ್ಸ್ಬೇಕು ಇವತ್ತು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
The first floor of Mantri mall.
ಇವಾಗ ಮಾಲಿಂದ ಹೊರಗಡೆ ಬಂದ್ವಿ, ಯಾಕಂದ್ರೆ ಅಲ್ಲಿ ಊಟ ಮಾಡೋದಕ್ಕೆ ನಮ್ಗೇನು ಅಷ್ಟೊಂದು ಸೂಕ್ತವಾದ ಒಂದು ಡಿಶ್ ಸಿಗ್ಲಿಲ್ಲ. ಮಲ್ಲೇಶ್ವರಂ ಅಲ್ಲೇ ಇರೋ ಕಾರಣ ಹೊರಗಡೆ ಏನೋ ಸಿಗ್ಬೋದು ಅಂತ ಬಂದ್ವಿ. ನಂಗೆ ಈ ಜಾಗ ನೋಡ್ತಿದಂಗೆ ನೆನಪಾಗಿದ್ದು ಒಂದೇ ಯೂಟ್ಯೂಬ್ ಚಾನಲ್, ಅದು ಒನ್ ಜಾಯಿಂಟ್ ಕನ್ನಡ. ಯಾಕಂದ್ರೆ ಅವ್ರು ಇಲ್ಲೇ ಶೂಟ್ ಮಾಡೋದು ಅನ್ಸುತ್ತೆ.
ಗೈಸ್, ಇವಾಗ ಟೈಮು ಒಂದು 2:30 ಹತ್ರ ಆಗಿದೆ. ಇದು ಬೆಂಗಳೂರಿನ ಯಾವುದಪ್ಪ ಇದು? Malleshwaram ಏರಿಯಾ ನೋಡಿ ಹೆಂಗಿದೆ ಅಂತ. ನಮ್ಮೂರಲ್ಲಿ ಸಂಡೇನೂ ಇಷ್ಟೊಂದು ಜನ ಇರಲ್ಲ ನೋಡಿ, ಎಷ್ಟು ಹ್ಯಾಪನಿಂಗ್ ಆಗಿದೆ. ಮಧ್ಯಾಹ್ನ 2:30 ಆದ್ರೂ ಇದು ಬೆಳಗ್ಗೆನೂ ಹಿಂಗೇನೆ ಇರುತ್ತೆ.
ಊಟ ಮಾಡೋಣ ಅಂತ ಅನಂತಂ ಕೆಫೆಗೆ ಹೋಗೋಣ ಅಂತ ಹೋದ್ವಿ. ಒಳಗಡೆನೂ ಹೋದ್ವಿ, ಆದ್ರೆ ಪ್ಲಾನ್ ಸಡನ್ ಆಗಿ ಚೇಂಜ್ ಆಗೋಯ್ತು.
ಹಳೇ ಅಂಬಾಸಿಡರ್ ಈ ಥರ ಏರಿಯಾಕ್ಕೆ ಬಂದರೆ ನಿಮಗೆ ತಿನ್ನಕ್ಕೆ ಮಾತ್ರ ಸಖತ್ತಾಗಿರೋ ಐಟಮ್ಸ್ಗಳೆಲ್ಲ ಸಿಗುತ್ತೆ, ಟೇಸ್ಟಿ ಟೇಸ್ಟಿ ಫುಡ್ ಸಿಗುತ್ತೆ. ಸೊ ನಾವು ಅಷ್ಟೇ ಈಗ ಒಂದು ಕಡೆಯಿಂದ ಅಲ್ಲಿಂದ ಇವಾಗ ವಾಪಸ್ ಬೇರೆ ಕಡೆ ಹೋಗ್ತಾ ಇದ್ದೀವಿ, ಏನೋ ಬೇರೆ ಟೈಪ್ ಆಫ್ ಫುಡ್ ತಿನ್ನೋಕ್ಕೆ. ನಾವು ಇವಾಗ ಹಳ್ಳಿ ಮನೆಗೆ ಬಂದಿದ್ದೀವಿ, ನೆಕ್ಸ್ಟ್ ಜಾಗ.
ಎಷ್ಟು ಜನ ಗುರು ಇಲ್ಲಿ ಕೂಡ ವೆಯ್ಟ್ ಮಾಡ್ತಿದ್ದಾರೆ. ಮೇಲ್ಗಡೆ ಅನ್ಲಿಮಿಟೆಡ್ ಬಫೆ ಇದೆ. ಸೊ ಅದಕ್ಕೋಸ್ಕರ ಅವರು ಮೇಲ್ಗಡೆ ಹೋಗೋದಕ್ಕೆ ಕಾಯ್ತಾ ಇದ್ದಾರೆ ಕೂಪನ್ ತಗೊಂಡು. ಇದು ಪತ್ರೊಡೆ ಅಂತ, ಇದನ್ನ ನಾನು ಇವತ್ತು ಆರ್ಡರ್ ಮಾಡಲೇಬೇಕು.
ನಮ್ಮಪ್ಪ ಸೌತ್ ಇಂಡಿಯನ್ ಮೀಲ್ಸ್ ತೊಗೊಂಡಿದ್ದಾರೆ. ಇಲ್ಲಿ ಫುಲ್ಲು ರಶ್ಶು, ಹಂಗೋ ಹಿಂಗೋ ಮಾಡಿ ಸೀಟ್ ಸಿಕ್ಕಿದ್ದು. ಸೊ ಇದನ್ನು ಪತ್ರೊಡೆ ಅಂತ ಹೇಳೋದು. ಇದು ಆ್ಯಕ್ಚುಲಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಸಿಗೋ ಒಂದು ಸ್ಪೆಷಲ್ ಫುಡ್ ಇದು ಪತ್ರೊಡೆ ಅಂತ. ಇದು ನಮ್ಮ ಅಮ್ಮಂಗೆ ತುಂಬ ಫೇವ್ರೇಟ್.
ಪತ್ರೊಡೆ.
ಸೊ ನಾನು ಒಂದು ಟೇಸ್ಟ್ ಮಾಡಿ ನೋಡ್ತಾ ಇದ್ದೀನಿ.
ಪತ್ರೊಡೆ ಇನ್ನೊಂದು ಎರಡು ತಗೊಂಬ.
ಚೆನ್ನಾಗಿದೆ, ಚೆನ್ನಾಗಿದೆ ಪತ್ರೊಡೆ. ಗೈಸ್, ಇವಾಗ ನಮ್ಮಮ್ಮ ರೋಟಿ ಕರಿ ತೊಗೊಂಬರ್ತಿದ್ದಾರೆ ನನಗೆ, ಅವ್ರಿಗೆ ಮತ್ತು ನನಗೆ ಒಂದೊಂದು ರೋಟಿ ಕರಿ. ಸೊ ರೋಟಿ ಕರಿ ನೋಡೋಕ್ಕೆ ಈ ಥರ ಇದೆ. ರೋಟಿಗೆ ಪನ್ನೀರಿದೊಂದು ಕರಿ ಕೊಟ್ಟಿದ್ದಾರೆ ಮತ್ತು ದಾಲ್ ಕೊಟ್ಟಿದ್ದಾರೆ. ಸೊ ಟೇಸ್ಟ್ ನೋಡೋಣ, ಹೇಳ್ತೀನಿ ಹೆಂಗಿರುತ್ತೆ ಅಂತ.
ಊಟಕ್ಕೊಂದು ಉಪ್ಪಿನಕಾಯಿ ಕೊಟ್ಟಿಲ್ಲ.
ತುಂಬ ಚೆನ್ನಾಗಿದೆ.
ಪತ್ರೊಡೆ ತಿಂದು ತುಂಬ ಚೆನ್ನಾಗಿತ್ತು. ಸೊ ವಾಪಸ್ ಇದೇ ಕೌಂಟ್ರಿಗೆ ಬಂದಿದ್ದೀವಿ ಪತ್ರೊಡೆ ಇದೆಯಾ ಅಂತ ಕೇಳೋದಕ್ಕೆ. ಸೊ ಅದು ಹೇಳ್ತಿದ್ದಂಗೆ ಪತ್ರೊಡೆ ಸಿಕ್ತು ನಮಗೆ. ಸೊ ಇದು ತುಂಬ ಚೆನ್ನಾಗಿರೋದ್ರಿಂದ ನಾವು ವಾಪಸ್ ಪ್ಯಾಕ್ ಮಾಡಿಸ್ಕೊಳ್ಳೋದಕ್ಕೆ ಪಾರ್ಸಲಿಗೋಸ್ಕರ ದುಡ್ಡು ಪೇ ಮಾಡಿ ತೊಗೊಳ್ತಾ ಇದ್ದೀವಿ. ಅದಾದಮೇಲೆ ಅದ್ರ ಕಿಚನ್ ಕೌಂಟರ್ ಮಾತ್ರ ತುಂಬ ಚೆನ್ನಾಗಿತ್ತು, ನೀಟ್ ಆ್ಯಂಡ್ ಟೈಡಿ ಇತ್ತು, ಹೈಜೀನ್ ಕೂಡ ತುಂಬ ಚೆನ್ನಾಗಿತ್ತು, ಓಪನ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಕೂಡ. ಅದಾದಮೇಲೆ ಈ ದ್ವಾರ ನೋಡಿ, ಇದು ಹಳ್ಳಿ ಮನೆ ದ್ವಾರ. ಹಳ್ಳಿ ಮನೆ ಹೆಂಗಿರುತ್ತೆ ಅದೇ ಥರ ಹಳೇ ದ್ವಾರ ತುಂಬ ಚೆನ್ನಾಗಿತ್ತು.
ಇಷ್ಟು ಲಕ್ಸುರಿಯಸ್ ಆಗಿರೋ ಜ್ಯುವೆಲ್ರಿ ಅಂಗಡಿ ಮುಂದೆನೂ ಮಲ್ಲೇಶ್ವರಮಲ್ಲಿ ಈ ಥರ ಹಳೇ ಬಿಲ್ಡಿಂಗ್ ಕೂಡ ಇದೆ. ಸೊ ಬೆಂಗಳೂರಲ್ಲಿ ಮಾತ್ರ ಎಲ್ಲ ವೆರೈಟಿನೂ ಸಿಗುತ್ತೆ ಮಾತ್ರ ಈ ಮಲ್ಲೇಶ್ವರಂ ಏರಿಯಾದಲ್ಲಿ ಕೂಡ.
ಏನಂದೆ? ಇನ್ನೊಂದ್ಸಲ ಹೇಳು.
ಕಾರ್ ತೊಗೊಂಡು ಇದೇ ಜಾಗಕ್ಕೆ ಬಂದಿದ್ದೆ. ಇಲ್ಲೇ ಮಂತ್ರಿ ಮಾಲ್ ಇರೋದು, ಈ ಕಡೆ ಮುಂದೆನೇ ಮಂತ್ರಿ ಮಾಲ್ ಇರೋದು. ಸೊ ಅಲ್ಲಿಗೆ ಹೋಗ್ಬೇಕು ಅಂತ ಹಿಂಗೆ ಹೋಗೋಕ್ಕಾಗಲ್ಲ, ಇಲ್ಲಿಂದ ತಿರ್ಕೊಂಡು ಆ ರೋಡಿಂದ ಕನೆಕ್ಟ್ ಆಗಿ ಆಮೇಲೆ ನಾನು ಮಂತ್ರಿ ಮಾಲ್ಗೆ ಹೋಗ್ಬೇಕು. ಅಷ್ಟು ದೂರ ಟ್ರಾವೆಲ್ ಮಾಡಬೇಕು ಬೆಂಗಳೂರಲ್ಲಿ. ಒಂದು ಜಾಗ ಪಕ್ಕದಲ್ಲಿದ್ರು ಕಾರ್ ತೊಗೊಂಬಂದರೆ ನೀವು ಆ ಥರ ಟ್ರಾವೆಲ್ ಮಾಡಬೇಕು. ಸಂಪಿಗೆ ಥಿಯೇಟರ್, ಹಳೇ ಥಿಯೇಟರ್ ಅನ್ಸುತ್ತೆ ಇದು.
ನೋಡಿ, ಹಳೆ ಬಿಲ್ಡಿಂಗ್, ಸ್ವಲ್ಪ ರಿನೋವೇಷನ್ ಮಾಡಿರಬೇಕು. ಹಿಂಗೆ ನಡ್ಕೊಂಡು ಹೋದರೆ ಅಲ್ಲೇ ಮಂತ್ರಿ ಮಾಲ್. ಸೊ ಗೈಸ್, ವಾಪಸ್ ಮಂತ್ರಿ ಮಾಲಿಗೆ ಬಂದಿದ್ದೀವಿ. ಎಂಟ್ರಿ ಕೊಟ್ಟು ಮಾತಾಡ್ತೀನಿ. ಮಾಲ್ಗಳಲ್ಲಿ ಏನು ಪ್ರಾಬ್ಲಮ್ ಅಂದರೆ ಕಾರ್ ಪಾರ್ಕಿಂಗ್ ಪ್ರಾಬ್ಲಮ್. ಕಾರ್ ಎಲ್ಲಿ ನಿಲ್ಸಿರ್ತೀವಿ ಅಂತಲೇ ಗೊತ್ತಾಗಲ್ಲ. ಸೊ ನಾನು ಅದಕ್ಕೆ ಏನು ಮಾಡಿದೆ ಅಂದರೆ ಎಂಟ್ರೆನ್ಸಲ್ಲಿ ಒಂದು ಜಾಗ ಸಿಕ್ತು, ಸೊ ಅದಕ್ಕೆ ಕಾರ್ ಇಲ್ಲೇ ನಿಲ್ಲಿಸ್ಬಿಟ್ಟೆ. ಆದರೂ ಕೂಡ ಇಲ್ಲಿ ಕೂಡ ಕಾರ್ ಪಾರ್ಕಿಂಗಿಗೆ ಕೂಡ 4ರಿಂದ 5 ಎಂಟ್ರೆನ್ಸ್ ಇದೆ. ಈಗ ಇಲ್ಲಿಂದ ಒಂದು ಎಂಟ್ರೆನ್ಸು, ಆ ಕಡೆಯಿಂದ ಕೂಡ ಒಂದು ಎಂಟ್ರೆನ್ಸ್ ಇದೆ, ಆ ಕಡೆಯಿಂದನೂ ಕೂಡ ಎಂಟ್ರೆನ್ಸ್ ಇದೆ. ಯಾಕೆ ಗುರು ಅವಾಗಲೇ ನೀನು ಬಂದಿದ್ದಲ್ಲ, ವಾಪಸ್ ಯಾಕೆ ಕಾರ್ ಹತ್ರ ಹೋದೆ ಅಂತ ಕೇಳ್ತಿರ್ಬೋದು. ಯಾಕಂದರೆ ನಮ್ಮ ಮನೆಯಲ್ಲಿ ಹೊರಗಡೆ ಊಟಕ್ಕೆ ಹೋದಾಗ ಏನೇನೋ ತೊಗೊಂಡಿದ್ದೆ ತಿನ್ನಲಿಕ್ಕೆ, ಪಾರ್ಸಲ್ ತೊಗೊಂಡಿದ್ದೆ ನಮ್ಮ ಅರ್ಜುನ್ಗೋಸ್ಕರ. ಸೊ ಅದಕ್ಕೆ ವಾಪಸ್ ಅದನ್ನು ಕಾರ್ಲಿ ಇಡೋಕ್ಕೆ ನನ್ನೇ ಕಳಿಸಿದ್ದಾರೆ. ನನ್ನ ತಂಗಿಗಿದ್ರೆ ಹೋಗ್ತಿರ್ಲಿಲ್ಲ, ನಾನಾಗಿದ್ದಕ್ಕೆ ವಾಪಸ್ ಹೋಗಿ ಇಟ್ಟು ಬರ್ತಾಯಿದ್ದೀನಿ. ಎಂಥ ಒಳ್ಳೆ ಹುಡುಗ ಅಲ್ಲ ನಾನು. ಇವಾಗ ವಾಪಸ್ ಹೊರಗಡೆ ಹೋಗ್ತಿದ್ದೀನಿ, ಯಾಕಂದರೆ ಕಾರ್ನ ಲಾಕ್ ಮಾಡಿದ್ದೀನಿ ಅಂತ ಗೊತ್ತಿಲ್ಲ ನನಗೆ, ಅದಕ್ಕೆ ವಾಪಸ್ ಹೋಗ್ತಾ ಇದ್ದೀನಿ. ಸಿಕ್ತು, ಹೋಗಿ ಚೆಕ್ ಮಾಡೋಣ ಲಾಕ್ ಮಾಡಿದ್ದೀನಲ್ಲ ಅಂತ. ಗಾಡಿ ಲಾಕೇ ಮಾಡಿರಲಿಲ್ಲ ನೋಡಿ. ನನ್ನ ಇಂಟ್ಯೂಷನ್ ವರ್ಕ್ ಆಯಿತು, ಕಾರ್ ಲಾಕ್ ಮಾಡಿರಲಿಲ್ಲ, ಪುಣ್ಯ. ಇವಾಗ ಕಾರ್ ಲಾಕ್ ಆಗಿದೆ, ಡನ್.
ಇದು ಬಂದು ಚಾಯೋಸ್ ಅಂತ ಒಂದು ಬ್ರ್ಯಾಂಡು. ಇದು direct competitor of Starbucks. Starbucks coffee ಕೊಟ್ಟರೆ ಇವ್ರು ಟೀ ಕೊಡ್ತಾರೆ.
ಒಂದು 20 ಮಿನಿಟ್ಸನ್ನು ವೆಯ್ಟ್ ಮಾಡ್ತಾ ಇದ್ದೀವಿ. ನಮ್ಮಮ್ಮ ಇದೇ ಟ್ರೆಂಡ್ಸ್ ಒಳಗಡೆ ಹೋಗಿದ್ದಾರೆ. ಒಂದೇ ಜಾಗದಲ್ಲಿ ಒಂದು 5 ಸಲ 6 ಸಲ ಓಡಾಡೋದನ್ನ ನೋಡಿದ್ದೀನಿ. ಇಷ್ಟೊತ್ತಾದರೂ ಇನ್ನೂ ಒಂದು ಬಟ್ಟೆನ ಫೈನಲೈಸ್ ಮಾಡಿಲ್ಲ. ಗೈಸ್, ಕೊನೆಗೂ ನಮ್ಮಮ್ಮ ಬಂದರು. ಇವಾಗ ನಾವು ಸ್ಪಾರಿಗೆ ಹೋಗ್ತಾ ಇದ್ದೀವಿ, ಇಲ್ಲೇ ಸ್ಪಾರ್. ಗೈಸ್, ನಾನು ಮಾಲಿಗೆ ಬಂದರೆ ಏನು ಹೇಳಿ ಮಾಡೋದು, ಈ ಥರ ಒಂದು ಏನಿದು ಏನೋ ಹೇಳ್ತಾರೆ ಇದಕ್ಕೆ, ಇದನ್ನು ತೊಗೊಂಬಿಡೋದು, ಆಮೇಲೆ ಫುಲ್ಲು ಡ್ರಿಫ್ಟ್ ಮಾಡ್ತಾ ಇರೋದು. Tan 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 tan.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಡ್ರಿಫ್ಟ್ ಆ್ಯಕ್ಚುಲಿ ಫ್ಲಾಪ್ ಆಗೋಯ್ತು, ಇಲ್ಲಿರೋ ನೀರು ಬಾಟಲ್ ಬಿದ್ದಾಯಿತು. ಸೊ ಅದಕ್ಕೆ ಸ್ವಲ್ಪ ಮುಚ್ಕೊಂಡು ಹಿಂಗೆ ಸುಮ್ಮನೆ ತಳ್ಕೊಂಡು ಹೋಗ್ತಾನೆ ಇವಾಗ. ಗುರು, ಇಡೀ ಮಾಲ್ ಸ್ಪಾರ್ ಸುತ್ತಿ ಸುತ್ತಿ ಸಾಕಾಗೋಯ್ತು, ನೀರು ಇರಲಿಲ್ಲ. ಅದಕ್ಕೆ ಒಂದು ಗ್ಲಾಸ್ ನೀರು ತೊಗೊಂಡು ಕುಡಿತಾ ಇದ್ದೀನಿ ಈಗ. ಗೈಸ್, ಇವಾಗ ಇಲ್ಲಿ ಚಾಕ್ಲೇಟ್ ಡೋನೆಟ್ ಇದೆ, ಆಮೇಲೆ ಸಿರಪ್ ಡೋನೆಟ್ ಅಲ್ಲ, ಶುಗರ್ ಡೋನೆಟ್ ಬೇಡ, ಲಾವಾ ಕೇಕ್ ಇದೆ, ಮತ್ತು ತಿರಮಿಸು ಇದೆ. ಇವೆಲ್ಲ ಒಂದು ಕಾಲದಲ್ಲಿ ತುಂಬ ಇಷ್ಟ ಆಗ್ತಿತ್ತು ನಮಗೆ, ಇವಾಗ ಅಷ್ಟೊಂದು ಇಷ್ಟ ಆಗ್ತಾ ಇಲ್ಲ. ಆದರೂ ಅಟ್ರಾಕ್ಟಿವ್ ಅನಿಸ್ತಾ ಇದೆ, ಈ ಥರ ತಿನ್ಬೇಕು ಅನಿಸ್ತಾ ಇದೆ. ನೋಡೋಣ, ಮನ್ಸಾದರೆ ತಿಂತೀನಿ ಅಂತ. ಗೈಸ್, ಇಲ್ಲಿ ಪನ್ನೀರ್ ಪ್ಲೇಟ್ ಅಂತೇನೋ ಇದೆ, ಆಮೇಲೆ ಪಾಲಕ್ ಪನ್ನೀರ್ ಬನ್ನೆಲ್ಲ ಇತ್ತು, ತಿನ್ಬೋದಿತ್ತು. ಆದರೂ ನಾನು ತಿಂದಿಲ್ಲ ಬೇಕಂತಾನೆ, ಯಾಕಂದರೆ ಆಲ್ರೆಡಿ ಹೊಟ್ಟೆ ತುಂಬ ತಿಂದು ಬಂದಿದ್ದೀನಿ, ಇಲ್ಲೇನೋ ತಿನ್ನೋಕೆ ಮನ್ಸಾಗ್ತಿಲ್ಲ ಅದಕ್ಕೆ. ಸೊ ವಾಪಸ್ ಶಾಪಿಂಗ್ ಸ್ಟಾರ್ಟ್ ಮಾಡೋಣ. ಗೈಸ್, ನಾವು ತೊಗೊಂಡಿರೋ ಎಲ್ಲ ಐಟಮ್ಸ್ನ ಒಳಗಡೆ ಇಟ್ವಿ. ಹಾಕ್ತಿದಂಗೆ ಪಕ್ಕದಲ್ಲಿ ಗಾಡಿ ನೋಡಿದ್ರೆ ಯಾವ್ದು ನಿಂತಿದೆ ನೋಡಿ, ರೇಂಜ್ ರೋವರ್ ಗಾಡಿ ಪಕ್ಕದಲ್ಲಿ ನಿಂತಿದೆ, ನಮ್ಮ ಗಾಡಿ ಪಕ್ಕದಲ್ಲಿ. ವಾವ್, ನೋಡಿ ಗೈಸ್, ನಮ್ಮ ಗಾಡಿ ಪಕ್ಕನೇ ನಿಂತಿದೆ. ಇದೊಂದು ಆಲ್ಮೋಸ್ಟ್ 1.5-2 ಕ್ರೋರ್ ಗಾಡಿ ಇರ್ಬೋದು ನನ್ನ ಪ್ರಕಾರ. ಇಲ್ಲ, 1 ಕ್ರೋರ್ ಇರ್ಬೋದು ಮ್ಯಾಕ್ಸಿಮಮ್, ಇಲ್ಲ ಸಾರಿ ಮಿನಿಮಮ್.
ಸೊ ಗೈಸ್, ಇದೊಂದು ಕನ್ವರ್ಟೇಬಲ್ ಗಾಡಿ. ಇದು ವೆರಿ ಸ್ಪೆಷಲ್ ಗಾಡಿ, ಯಾಕಂದ್ರೆ ಇದ್ರದ್ದು ಟಾಪ್ ಏನಿದೆ ಅದು ಮಾಡಿರೋದು ಫ್ಯಾಬ್ರಿಕ್ ಇಂದ. ಸೊ ಅದು ಫ್ಯಾಬ್ರಿಕ್ ಆಗಿರೋದ್ರಿಂದ ನೀವು ಯಾವಾಗ ಬೇಕಾದ್ರೂ ಅದನ್ನ ಫೋಲ್ಡ್ ಮಾಡಬಹುದು, ಅನ್ಫೋಲ್ಡ್ ಮಾಡಬಹುದು. ಹೈವೇಲಿ ಏನಾದ್ರು ಹೋಗ್ತಿದ್ರೆ ಅದನ್ನ ಓಪನ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಗಾಳಿ ಏನಾದ್ರು ಬರ್ತಿದ್ರೆ, ಮಳೆ ಇಲ್ದಲೇ ಇದ್ರೆ. ಸೊ ಇದು ವೆರಿ ಸ್ಪೆಷಲ್ ಗಾಡಿ.
ಗೈಸ್, ಶಾಪಿಂಗ್ ಎಲ್ಲ ಆಯಿತು, ಈಗ ವಾಪಸ್ ನಮ್ಮ ಮನೆಗೆ.
ಸೊ ಗೈಸ್, ಮನೆಗೆ ಬಂದು ಒಂದು 10-20 ಮಿನಿಟ್ಸ್ ಆಗಿದೆ. ತುಂಬಾ ಸುಸ್ತಾಗೋಗಿತ್ತು ಬೆಂಗಳೂರಲ್ಲಿ. ಬೆಂಗಳೂರು ಹೋಗ್ತಾ ಬೆಂಗಳೂರಿಂದ ಔಟ್ಸ್ಕರ್ಟ್ಸ್ ಬರೋ ತನಕ ಏನೂ ಆಗಿರಲಿಲ್ಲ. ಬೆಂಗಳೂರು ಔಟ್ಸ್ಕರ್ಟ್ಸ್ ಬರ್ತಿದ್ದಂಗೆ ಫುಲ್ ಟ್ರಾಫಿಕ್ ಇತ್ತು. ಫುಲ್ ಅಂದ್ರೆ ಫುಲ್ ಟ್ರಾಫಿಕ್ ಇತ್ತು. 1 ಅವರ್ ಬರೀ ಔಟ್ಸ್ಕರ್ಟ್ಸ್ ಇಂದ ನೆಲಮಂಗಲ ಬರೋ ತನಕ ಆಯಿತು ನಮಗೆ. ಸೊ ಎನಿಹೌ, ಈ vlog ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ, ಮತ್ತೆ ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ. ನಿಮ್ಮ ಫೇವ್ರೆಟ್ ಪಾರ್ಟ್ ಯಾವುದು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. Thank you so much for watching.